ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತರಗತಿಗಳು ನಡೀತಾ ಇದೆ. ಬಹುತೇಕವಾಗಿ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇರ್ತೀನಿ. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಯು ಜಿ ಸಿ ನೆಟ್ ಅಥವಾ N T A U G C NET June two thousand twenty twenty five exam ನಡೀತು. National Testing Agency N T A ಅಂದರೆ U G C NET exam. ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ, ನೀವು ಅದನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಮತ್ತು ಪ್ರಾಥಮಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಒಂದು ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡ್ತಾರೆ. ಈ ಪ್ರಶ್ನೆ ಪತ್ರಿಕೆ ಪುಟಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಈಗ ಐವತ್ತಾರು ಪುಟ ಇದೆ, ಅದರಲ್ಲಿ ಕನ್ನಡ ಕ್ವಶನ್ ಪೇಪರ್ ಒಂದು ಮೂವತ್ತು ನಲ್ವತ್ತು ಪೇಜ್ ಇರುತ್ತೆ. ನಿಮಗೆ ಪ್ರಿಂಟೌಟ್ ತೊಗೊಳಕ್ಕೆ ಜಾಸ್ತಿ ಕಾಸ್ಟ್ ಆಗುತ್ತೆ ಅನ್ನೋದಾದ್ರೆ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ. ಅನಂತರ ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ಅದು ಒಂದೇ ಪೇಜಲ್ಲಿ ಕೀ ಆನ್ಸರ್ ಇರುತ್ತೆ, ಅದನ್ನು ನೀವು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ. ಇದು ಒಂದು ಮಾಹಿತಿ. ನಾನು ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನೀವು ಬೇಕಾದರೆ ನನ್ನ ಕ್ಲಾಸಲ್ಲೂ ನೀವು ಬೇಕಾದ್ರೆ ನೋಟ್ ಮಾಡಿಕೊಂಡ್ರು ಸಾಕು. ಪ್ರತ್ಯೇಕವಾಗಿ ಅದನ್ನೇನು ಜೆರಾಕ್ಸ್ ಮಾಡಿಸ್ಕೊಳೋದು, ಪ್ರಿಂಟೌಟ್ ತೊಗೊಳೋದು ಅವಶ್ಯಕತೆ ಇರಲ್ಲ. ಅದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಒಬ್ಬರು ಒಂದು ಮಾಹಿತಿ ಕೇಳಿದರು, ನಿನ್ನೆ ಕೇಳಿರೋದು, ನಿನ್ನೆ ಅಥವಾ ಇವತ್ತು. Thank you sir, ಈ ಟಾಪಿಕ್ ಮೇಲೆ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಹುಡುಕಿದ್ದೆ, ಸಿಗಲಿಲ್ಲ. ಗೂಗಲಲ್ಲೂ ಯಾರೂ ಆರ್ಟಿಕಲ್ ಬರೆದಿಲ್ಲ, ಇವನ್ ಕೆ ಎಂ ಸುರೇಶ್ ಬುಕ್ಕಲ್ಲೂ ಇಲ್ಲ. K P S C group C ಎಕ್ಸಾಮ್ಸಲ್ಲಿ ತುಂಬ ಕೇಳ್ತಾರೆ ಈ ಟಾಪಿಕ್ ಮೇಲೆ ಕ್ವಶನ್ ಅಂತ ಒಂದು ಕಮೆಂಟ್ ಮಾಡಿದರು. ಆ ಕಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮತ್ತು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಾಗಿರೋದ್ರಿಂದ ನಾನು ಇದನ್ನು ತಗೊಂಡಿದ್ದೀನಿ.
ಇವರು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರೋದು ಅಂದರೆ ಅರ್ಥ ವ್ಯತ್ಯಾಸ ಮತ್ತು ಧ್ವನಿ ವ್ಯತ್ಯಾಸದ ಬಗ್ಗೆ, ಅಥವಾ ಅರ್ಥ ಸಂಕೋಚ, ಈ ಟಾಪಿಕ್ ಬಗ್ಗೆ ಆ ಕ್ಲಾಸ್ ಮಾಡಿದ್ರಲ್ಲಿ ನಾನು ಮೆಸೇಜ್ನ ನೋಡಿದೆ. ನಿಮಗೆ ಒಂದು ಮಾಹಿತಿ ಏನು ಅಂತ ಹೇಳಿದ್ರೆ, ಯೂಟ್ಯೂಬ್ ಕ್ಲಾಸ್ ಬೇಕು ಅಂದರೆ ಬೇರೆಯವರು ಮಾಡಿರ್ಬೋದು ನೋಡಿ. ನಾನು ಸಂಕ್ಷಿಪ್ತವಾಗಿ ಒಂದು ಏಳರಿಂದ ಎಂಟು ತರಗತಿಗಳಲ್ಲಿ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಳಿ. ಮತ್ತು ಬಹುತೇಕ ಪುಸ್ತಕಗಳಲ್ಲಿ ಈ ಟಾಪಿಕ್ ಮೇಲೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪುಸ್ತಕಗಳಲ್ಲಿ ಈ ಟಾಪಿಕ್ ಮೇಲೆ ಹೆಚ್ಚು ಕವರ್ ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ಈ ಟಾಪಿಕ್ ಮೇಲೆ ಕ್ವಶನ್ಸ್ ಬರ್ತಾ ಇರಲಿಲ್ಲ. ನೀವು ಎರಡು ಸಾವಿರದ ಹತ್ತೊಂಬತ್ತು F D A question paper before Covid ನೋಡಿ, ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಈ ಟಾಪಿಕ್ ಮೇಲೆ ಕ್ವಶನ್ ಬಂದಿಲ್ಲ. ಈ ಟಾಪಿಕ್ ಅಂದರೆ ಭಾಷೆಯ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಆ ವ್ಯತ್ಯಾಸ ಒಂದು ಬಗೆ ಧ್ವನಿಯಲ್ಲಿ ಆಗುವಂಥ ವ್ಯತ್ಯಾಸ, ಇನ್ನೊಂದು ಬಗೆ ಅರ್ಥದಲ್ಲಿ ಆಗುವಂಥ ವ್ಯತ್ಯಾಸ. ಆ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಇದ್ದಾವೆ. ಆ ಟಾಪಿಕ್ ಮೇಲೆ ಕ್ವಶನ್ಸ್ ಬಂದಿಲ್ಲ. ಆಫ್ಟರ್ ಕೋವಿಡ್ ಏನು ಎಕ್ಸಾಮ್ಸ್ ಪ್ರಾರಂಭ ಆದ್ವಲ್ಲ, ಅಲ್ಲೆಲ್ಲ ಈ ಕ್ವಶನ್ಸ್ ಬರ್ತಿದ್ದಾವೆ. ಹಾಗಾಗಿ ಇತ್ತೀಚೆಗೆ ಯಾವ್ದಾದ್ರು ಪುಸ್ತಕ ಪ್ರಕಟ ಆಗಿದ್ರೆ ಅಲ್ಲಿ ಕವರ್ ಮಾಡಿರ್ಬೋದು ಒಂದು. ಆದರೆ ನಾನೊಂದು ಎರಡರಿಂದ ಮೂರು ಪುಸ್ತಕ ಹೇಳ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ, ಸಂಕ್ಷಿಪ್ತ ಕನ್ನಡ ಭಾಷೆ ಚರಿತ್ರೆ, ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ ಎಂ ಎಚ್ ಕೃಷ್ಣಯ್ಯ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಒಂದು ಚಾಪ್ಟರ್ ಇದೆ ಭಾಷಾ ಬೆಳವಣಿಗೆ ಅಂತ. ನನಗನ್ನಿಸ್ತಂಗೆ ಬಹುತೇಕವಾಗಿ ಈಗೇನು ನೀವು ಟಾಪಿಕ್ಕು ಈ ಕ್ವಶನ್ಸ್ ಎಲ್ಲ ಅಲ್ಲಿ ಪೂರ್ತಿ ಕವರ್ ಆಗ್ತಾ ಇದೆ. ಒಂದನೇ ಪುಸ್ತಕ. ಎರಡನೇ ಪುಸ್ತಕ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಅಂತ ಚಿದಾನಂದ ಮೂರ್ತಿಯವ್ರದ್ದು. ಅಲ್ಲಿ ಒಂದು ಅಧ್ಯಾಯದಲ್ಲಿ ಈ ವಿಚಾರ ಚರ್ಚೆ ಮಾಡ್ತಾರೆ. ಮತ್ತೆ ಮೂರನೇ ಪುಸ್ತಕ ರಾಯ ಧಾರವಾಡ್ಕರ್ ಅವ್ರದ್ದು ಕನ್ನಡ ಭಾಷೆಯ ಚರಿತ್ರೆ ಅಂತ ಏನೋ ಇದೆ, ಅಲ್ಲಿ ಸ್ವಲ್ಪ ಈ ವಿಚಾರಗಳು ಬರ್ತವೆ. ಇನ್ನೊಂದು ನಾಲ್ಕನೇ ಪುಸ್ತಕ ಪದ ಸಂಪದ ಅಂತ ಒಂದು ಬರುತ್ತೆ. ಪದ ಸಂಪದ, ಅಲ್ಲಿ ಕೆಲವೊಂದು ಚರ್ಚೆಗಳು ನಡೀತವೆ. ಇದು ನನಗೆ ಗೊತ್ತಿರುವಂಥ ಪುಸ್ತಕದಲ್ಲಿ. ಬೇರೆ ಪುಸ್ತಕದಲ್ಲಿ ಇರ್ಬೋದು, ನನಗೆ ನಾನು ನೋಡಿರಲ್ಲ, ಅಥವಾ ಬೇರೆ ಪುಸ್ತಕದಲ್ಲಿ ಇದ್ರೆ ನೀವು ಅವನ್ನ ಓದ್ಕೋಬಹುದು. ನನ್ನ ಕ್ಲಾಸ್ಗಳಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಬೇಕಾದ್ರೆ ಅಲ್ಲಲ್ಲೇ ಬಂದಾಗ ನಾನು ಆ ವಿಚಾರವನ್ನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ಓಕೆ, ಇಷ್ಟು ವಿಚಾರ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ?
Audio, video, P P T ಎಲ್ಲ ತಾಂತ್ರಿಕವಾಗಿ ಸರಿ ಇದೆ ಅಂದರೆ ನಾನು ತರಗತಿ ಆರಂಭ ಮಾಡ್ತೀನಿ. ಅವರು ಕೇಳಿದಂಥ ಪ್ರಶ್ನೆ ನಿಮ್ಮೆಲ್ರಿಗೂ ಉಪಯುಕ್ತ ಆಗುವಂಥದ್ದು. ಹಾಗಾಗಿ ನೀವು ಒಂದು ಕಡೆ ಎಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ, ಈಗ ನೆಟ್ ಎಕ್ಸಾಮ್ ಕ್ವಶನ್ನು ಸಾಮಾನ್ಯ ಕನ್ನಡದಲ್ಲಿ ಬರ್ತಾವ ಅಂತ. ಸಾಮಾನ್ಯ ಕನ್ನಡದಲ್ಲಿ ನೆಟ್ ಎಕ್ಸಾಮಲ್ಲಿ ಎಲ್ಲ ಕ್ವಶನ್ನು ಬರದೇ ಇರ್ಬೋದು, ಆದರೆ ಕೆಲವೊಂದು ಕ್ವಶನ್ಸು ಬರ್ತವೆ, ರಿಪೀಟ್ ಆಗ್ತವೆ. ಈಗ ಉದಾಹರಣೆಗೆ ನೀವು ಯಾವ ಥರ ಓದಬೇಕು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಅಂಟಿಕೆ ಪಂಟಿಕೆ ಪದಗಳು, ಕಲ್ಗಿ ತುರಾ ಹಾಡುಗಳು, ಮಾರ್ನಹೋಮಿ ಹಾಡುಗಳು, ಕೊಂತಿಯ ಪದಗಳು, ಇವೆಲ್ಲ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಟಾಪಿಕ್ ಅಂತ ಗೊತ್ತಿದ್ರೆ ನಿಮಗೆ ನೀವು ಆನ್ಸರ್ನ ಮಾಡಬಹುದು. ಹಾಗಾಗಿ ಸ್ವಲ್ಪ ನೆಟ್ ಎಕ್ಸಾಮಿಗೆ ಓದ್ಕೋಬೇಕಾದ, ನೆಟ್ ಎಕ್ಸಾಮ್ ಕ್ವಶನ್ ಪೇಪರ್ನ ಸಾಮಾನ್ಯ ಕನ್ನಡಕ್ಕೆ ಓದ್ಕೋಬೇಕಾದ್ರೆ ಎಲ್ಲ ಪ್ರಶ್ನೆಗಳು ಕಠಿಣವಾಗಿರ್ತವೆ. ಆ ಕಠಿಣವಾದಂಥ ಪ್ರಶ್ನೆಗಳಲ್ಲಿ ಸರಳವಾದಂಥ ಪ್ರಶ್ನೆಗಳನ್ನ ನೀವು ನೋಡ್ಕೋಬೇಕು. ಈಗ ಉದಾಹರಣೆಗೆ ಐವತ್ತೇಳನೇ ಪ್ರಶ್ನೆ, D N Shankara Bhatta, Shamba Joshi, G Sham Paramashivaiah, Muliya Thimmappayya, ಜಾನಪದ ಸಾಹಿತ್ಯ ಭಾಷೆ ಸಂಸ್ಕೃತಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಈ ಥರ ಪ್ರಶ್ನೆಗಳನ್ನ ನಿಮಗೆ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ, ಬೇರೆ ಬರಲ್ಲ ಅಂತ ಬೇರೆ ಕಡಿಮೆ ಇರೋ ಚಾನ್ಸ್ ಇರುತ್ತೆ. ಈಗ ಡಿ ಎನ್ ಶಂಕರ ಭಟ್ರು ಭಾಷೆ ಬಗ್ಗೆ ಕೆಲಸ ಮಾಡಿದ್ದಾರೆ, ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ವಾಂಸರು. ಜಿ ಶಂಪ ಅವರು ಜಾನಪದ ಕ್ಷೇತ್ರದಲ್ಲಿ, ಶಂಭಾ ಜೋಶಿ ಅವರು ಸಂಸ್ಕೃತಿ ಕ್ಷೇತ್ರದಲ್ಲಿ, ಮುಳಿಯ ತಿಮ್ಮಪ್ಪಯ್ಯವರು ಸಾಹಿತ್ಯ ಕ್ಷೇತ್ರದಲ್ಲಿ. ಈಗ ನಿಮಗೆ ಹೊಂದಿಸಿ ಬರೆಯಿರಿ ಡಿ ಎನ್ ಶಂಕರ ಭಟ್ರು ಭಾಷೆ, ಆಪ್ಷನ್ ಎಗೆ ತ್ರೀ ಅಂದಾಗ ಎಗೆ ತ್ರೀ ಇರೋದು ಇದೊಂದೇ ಅಥವಾ ಇನ್ನೊಂದು. ಶ ಜಿ ಶಂಪ ಜಾನಪದ, ಸಿಗೆ ಒನ್ ನೋಡಿ. ಅಂದರೆ ಇದಕ್ಕೆ ಉತ್ತರಗಳು ಓಕೆನಾ, ಯಾವ್ದಿರ್ಬೋದು ಅಂತ. ಅಂದರೆ ಇದು ಆನ್ಲೈನಲ್ಲಿ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ಕ್ವಶನ್ಸ್ I D ಈ ಥರ ಎಲ್ಲ ಇದ್ದಾವೆ. ನಾನೇನು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅದನ್ನು ಮಾತ್ರ ನೀವು ನೋಟ್ ಮಾಡ್ಕೊಳ್ಳಿ. ಈಗ ಅಲ್ಲಿ ಬಿ ಸಂಸ್ಕೃತಿ, ಡಿ ಸಾಹಿತ್ಯ, ಆಪ್ಷನ್ ಫೋರ್ ಸರಿಯಾಗುತ್ತೆ. ಈ ಥರ ಹೊಂದಿಸಿ ಬರೆಯಿರಿ ಪ್ರಶ್ನೆ ಕೊಟ್ಟಾಗ ಮೊದಲು ಸರಿಯಾಗಿರ್ತಕ್ಕಂಥವನ್ನ ಗುರುಸ್ಕೊಂಡು ಅನಂತರ ಬೇರೆ ಮ್ಯಾಚ್ ಆಗ್ತಾವಂತ ನೋಡಿ ಒ ಎಮ್ ಆರ್ ಶೀಟ್ಗೆ ನೀವು ಫಿಲ್ ಮಾಡಿ.
ಐವತ್ತೆಂಟನೇ ಪ್ರಶ್ನೆ, ಇದು ಸಾಮಾನ್ಯ ಕನ್ನಡಕ್ಕೆ ಕೊಡುವಂಥ ಸಾಧ್ಯತೆ ಜಾಸ್ತಿ. ಬಿತ್ತಿ ಸುರಗಿ ಆಡಾಡುತ್ತಾ ಆಯುಷ್ಯ ಕುದಿ ಹೆಸರು. ಬಲಭಾಗದಲ್ಲಿ Girish Karnad, Vijayamma, S L Bhyrappa, U R Ananthamurthy ಅಂತ ಕೊಟ್ಟಿದ್ದಾರೆ. ಎಡಭಾಗದಲ್ಲಿರ್ತಕ್ಕಂಥವು ಕೃತಿಗಳ ಹೆಸರು, ಬಲಭಾಗದಲ್ಲಿ ಕೃತಿಕಾರರು. ಕೃತಿಗಳಲ್ಲಿ ಆತ್ಮಕತೆ, ಆತ್ಮಕತೆ ಬಲಭಾಗದಲ್ಲಿ ಲೇಖಕರು. ಈಗ ನಮಗಲ್ಲಿ ಆಡಾಡುತ್ತಾ ಆಯುಷ್ಯ ಗಿರೀಶ್ ಕಾರ್ನಾಡ್ ಅವ್ರದ್ದು, ಸುರಗಿ you are Ananthamurthy ಅವ್ರದ್ದು, ಬಿತ್ತಿ ಎಸ್ ಎಲ್ ಭೈರಪ್ಪ ಅವ್ರದ್ದು, ಕುದಿ ಹೆಸರು ವಿಜಯಮ್ಮ ಅಂತ ಇದೆ, ಅದು ವಿಜಯ ಅವರು. ನಮಗೆ ಹೊಂದಿಸಿ ಬರೆಯಿರಿ, ಕೆಲವೊಂದು ಸಾರಿ ಒಂದು ಗೊತ್ತಾದರೆ ಗೊತ್ತಾಗ್ಬಿಡುತ್ತೆ. ಬಿತ್ತಿ S L Bhyrappa option three, Suragi U R Ananthamurthy B. ಎರಡು ಗೊತ್ತಾದರೂ ಆನ್ಸರ್ ಮಾಡೋಕ್ಕಾಗಲ್ಲ. ಆಡಾಡುತ್ತಾ ಆಯುಷ್ಯ ಗಿರೀಶ್ ಕಾರ್ನಾಡ್. ನೋಡಿ ಇಲ್ಲಿ ಮೂರನೇದಕ್ಕೆ ಬಂದಾಗ ನೀವು ಆನ್ಸರ್ ಮಾಡಿಬಿಡ್ಬೋದು. ಆದರೂ ಡಿ ಕುದಿ ಹೆಸರು ವಿಜಯ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೂ ಲಭ್ಯ ಆಗುತ್ತೆ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂಥ ಉತ್ತರ. ಓಕೆ, ಈ ರೀತಿ ನೆಟ್ ಎಕ್ಸಾಮ್ ಕ್ವಶನ್ ಪೇಪರ್ಸ್ ಇರ್ತವೆ. ನಾನು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥವನ್ನ ಸ್ವಲ್ಪ ಹೆಚ್ಚು ವಿವರಣೆ ಕೊಡ್ತೀನಿ. ಸಾಮಾನ್ಯ ಕನ್ನಡಕ್ಕೆ ಅಷ್ಟು ಮುಖ್ಯ ಆಗಲ್ಲ ಅಂತಕ್ಕಂಥವನ್ನ ಕಡಿಮೆ ವಿವರಣೆಯನ್ನು ಕೊಟ್ಟು ಮುಂದೆ ಸಾಕ್ತೀನಿ. ನಿಮಗೆ ಕ್ವಶನ್ ಪೇಪರ್ ಸಿಕ್ಕಿದೆಯಾ? ಕ್ವಶನ್ ಪೇಪರ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಜಾಯ್ನ್ ಆಗಿ ನಾನಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಒಂಬತ್ತು ಗಂಟೆಗೆ ನಾನು ಕ್ಲಾಸ್ನ ಎಂಗೇಜ್ ಮಾಡ್ಕೊಡ್ತೀನಿ. ಲೈವ್ ಬಂದಂಥವರಿಗೆ ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದ.